ಈ ನಾನು ಹೇಳಿದ ಮಾತುಗಳನ್ನು ಬಿಟ್ಟು ಬೇರೆ ಏನನ್ನೂ ಚರ್ಚೆ ಮಾಡಲಿಲ್ಲ.
ಅಲ್ಲ, ಯಾಕೆಂದ್ರೆ ಚುನಾವಣೆ ಇನ್ನು ಇಪ್ಪತ್ತು ದಿನ ಇದೆ, ಹಾಗಾಗಿ ಶ್ರೀನಿವಾಸ್ ಪ್ರಸಾದ್ ಸರ್ ಬೆಂಬಲಕ್ಕೆ ನೀವು
ರಾಜ್ಯದ ಅಭಿವೃದ್ಧಿ ಮತ್ತು ಜನರ ಹಿತವನ್ನು ಸದಾಕಾಲದಲ್ಲಿ ಧ್ವನಿ ಮಾಡಿದಂಥವ್ರು. ಅವರಿಗೆ ಅವರ ಅವರ ವಿವೇಚನೆ, ಅವರ ಆತ್ಮಸಾಕ್ಷಿ ಏನು ಹೇಳುತ್ತೆ ಅದನ್ನೇ ಮಾಡುವಂಥವ್ರು ಅವರು. ಹೀಗಾಗಿ ನಾವು ಅದನ್ನೇನು ಪ್ರಸ್ತಾಪ ಮಾಡಲಿಲ್ಲ. ಅವರನ್ನು ಭೇಟಿ ಮಾಡಿ ಸುದೀರ್ಘವಾದಂಥ ಐವತ್ತು ವರ್ಷದ ಅವರ ಸೇವೆಯನ್ನು ಶ್ಲಾಘನೆ ಮಾಡಿ ಅವರ ಆರೋಗ್ಯ ಒಳ್ಳೆಯದಾಗಲಿ ಅಂತೇಳಿ ಹೇಳಿದ್ದೀವಿ.
ಸಿ ಎಂ ಏನಾರು ಮಾತಾಡಿದ್ರೆ ಸರ್?
ಸರ್, ರಾಜಕೀಯ
ಹ್ಞೂ
ಸಿ ಎಂ ಏನಾರು ಮಾತಾಡಿದ್ರೆ ಸರ್?
ನಿವೃತ್ತಿ ಆದ್ರು ಸರ್.
ಸಿ ಎಂ ಏನಾರು ಮಾತಾಡಿದ್ರ ಜೊತೆ?
ಹ್ಞೂ ಅದು ಗೊತ್ತಿಲ್ಲ ನಮಗೆ.
ಸರ್, ರಾಜಕೀಯ ನಿವೃತ್ತಿ ಆದ್ರು ನಾ ಯಾರೇ ಬಂದ್ರು ಮನೆಗೆ ಸಲಹೆ ಕೊಡ್ತೀನಿ ಅಂತ ಅವ್ರು ಹೇಳಿದ್ರು. ಈಗೇನಾದ್ರು ಸಲಹೆ ಕೊಟ್ಟಿದಾರ ಏನಾದ್ರು?
ನಾನೇನು ಹೇಳಿದೆ ಈಗ? ನಾನೇ ಕೇಳ್ತಾ ಇದ್ದೀನಿ, ಕಾಲ ಕಾಲಕ್ಕೆ whenever there is a constitutional crisis, whenever this a democratic defunctioning, whenever there is a threat to the people's rights and fundamental rights, he should intervene and give suggestion to the government and to the political leaders. ಹೇಳಿದ್ದೀನಲ್ವಾ?
ಅಲ್ಲ, ಯಾಕಂದರೆ ತಮ್ಮ ತಮ್ಮ
ಅಲ್ಲ, ಅವ್ರು ಕೇಳಿದ ಪ್ರಶ್ನೆ ಚುನಾವಣೆ ದೃಷ್ಟಿಯಿಂದ ಏನಾದರೂ ಸಲಹೆ ಕೊಟ್ಟ?
ಇಲ್ಲ, ಅದನ್ನೇನು ನಾವು
ಯಾಕಂದರೆ ತಮ್ಮ ಪುತ್ರ ಅವರು ನಿನ್ನೆ ಭೇಟಿ ಕೊಟ್ಟಿದ್ದರು.
ಅದು ಇದೆ. ಅವ್ರು ಅವರು ಶ್ರೀನಿವಾಸ್ ಪ್ರಸಾದ್ ಅವರು ಇದ್ದಾರೆ ಅನ್ನೋದೇ ಎಷ್ಟೋ ಜನಕ್ಕೆ ಖುಷಿ, ಆನಂದ. ಯಾಕಂದರೆ ಕಾಲು ಕಾಲಕ್ಕೆ ಧ್ವನಿ ಮಾಡ್ತಾ ಬಂದವರು, ಅವರು ವಾಯ್ಸ್ ಮಾಡಿರೋರು. ಹೀಗಾಗಿ ನನ್ನನ್ನು ಸೇರಿಸಿ, ಸಿದ್ದರಾಮಯ್ಯನವರು ಸೇರಿಸಿ ಅಂತರಂಗದಲ್ಲಿ ಎಲ್ಲ ಪ್ರೀತಿ ಇಟ್ಕೊಂಡಿದ್ದೀವಿ, ಸ್ನೇಹಪೂರ್ವಕವೇ ಇದ್ದೀವಿ. ರಾಜಕೀಯ ಸನ್ನಿವೇಶ ಬಂದಾಗ ಪರಸ್ಪರ ಪ್ರಜಾಸತ್ತಾತ್ಮಕ ವ್ಯಾಖ್ಯದ ಒಳಗಡೆ ನಾವು ಟೀಕೆ ಟಿಪ್ಪಣಿಗಳೇ ಮಾಡಿದ್ದೀವಿ. ಅದನ್ನು ಹೊರತುಪಡಿಸಿ ವ್ಯಕ್ತಿಗತವಾಗಿ ಏನೂ ಇರೋದಿಲ್ಲ. Thank you.